ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ನಿನ್ನೆ ದಿನ ನಾವು ನೋಡಿದ ಹಾಗೆ ಸ್ವಲ್ಪ ಮಸ್ ಸ್ವಲ್ಪ ಮಟ್ಟಿಗಾದರೂ ನಾವು ಪ್ರತಿನಿತ್ಯ ಯೋಗಾಸನಗಳನ್ನು ಮಾಡೋದನ್ನು ರೂಢಿಸಿಕೊಳ್ಳೋಣ. ಆ ಒಂದು ಸಂಕಲ್ಪವನ್ನು ಇವತ್ತು ನಾವೆಲ್ಲ ಮಾಡೋಣ. ಪ್ರತಿ ವರ್ಷ ನಮ್ಮಿಂದ ಆದಷ್ಟು ಆ ಸಂಕಲ್ಪಕ್ಕೆ ಒಂದು ಗಟ್ಟಿತನವನ್ನು ತಂದುಕೊಡೋಣ. ತಂದುಕೊಡೋದಕ್ಕಾಗಿ ಒಂದು ಪ್ರೇರಣೆಯನ್ನು ಪಡ್ಕೊಳ್ಳೋದಕ್ಕೆ ಈ ದಿನಾಚರಣೆ. ಎಲ್ಲರೂ ಸೇರುವುದೇ ಒಂದು ಯೋಗ, ಅದೊಂದು ಯೋಗ. ಸಹಯೋಗ ಮತ್ತು ಸುಯೋಗ ಇವೆಲ್ಲ ಇದಾವಲ್ಲ, ಹಾಗೆ ನಾವೆಲ್ಲ ಸೇರುವುದು ಒಂದು ಯೋಗ. ಸೇರಿ ಯೋಗಾಸನಗಳನ್ನು ಮಾಡಿ ದೇಹ ಮತ್ತು ಮನಸ್ಸುಗಳನ್ನು ಸ್ವಸ್ಥವಾದಂಥ ರೀತಿಯಲ್ಲಿ ಇಟ್ಕೊಂಡು ಸಮಾಜಕ್ಕೆ ನಾವು ಒಂದು ವರವಾಗುವುದಕ್ಕೆ ಸಾಧ್ಯ ಆಗುತ್ತೆ. ನಾವೇನೇ ಮಾಡಬೇಕಂದ್ರೂ ಕೂಡ ನಮ್ಮ ಶರೀರ ಮತ್ತು ಮನಸ್ಸಿನ ಆರೋಗ್ಯ ತುಂಬ ಮುಖ್ಯ. ಅದನ್ನು ಎಲ್ರಿಗೂ ನಮಗೆ ಮನವರಿಕೆ ಆಗ್ತಾ ಇರ್ತದೆ ಪ್ರತಿನಿತ್ಯ. ಇವತ್ತಿನ ಕಾಯಿಲೆಗಳಂತೂ ವಿಪರೀತ ಬೇರೆ ಬೇರೆ ರೀತಿಯಲ್ಲಿ ಕಾಯಿಲೆಗಳೆಲ್ಲ ಮನುಷ್ಯನಿಗೆ ಅಡರಿಕೊಂಡಿವೆ. ಹಾಗಿದ್ದರೂ ಕೂಡ ಮನುಷ್ಯ ತನ್ನನ್ನು ತಾನು ದುರ್ಬಲ ಅಂತ ಭಾವಿಸಿಕೊಂಡು ಹಾಗೇ ಇರ್ತಾನೆ. ಆದ್ದರಿಂದ ಮನುಷ್ಯ ತನ್ನನ್ನು ಶಕ್ತಿವಂತ ಅಂತ ಭಾವಿಸ್ತಾ ಈ ಯೋಗಾಸನಗಳನ್ನು ಅಭ್ಯಾಸ ಮಾಡೋದನ್ನು ರೂಢಿಸಿಕೊಳ್ಳೋಣ. ತನ್ಮೂಲಕ ಒಂದು ಸ್ವಸ್ಥ ಸಮಾಜದ ನಿರ್ಮಾಣದಲ್ಲಿ ನಮ್ಮಿಂದಾದ ಕೊಡುಗೆ ಅಂದರೆ ನಾವೇ ಅದನ್ನು ಮೊದಲು ಮಾಡೋದು. ನಾವು ಮಾಡೋದಕ್ಕೆ ಅಡ್ಡಿಯಾಗುವಂಥದ್ದು ಏನು ಅನ್ನೋದನ್ನು ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ಪ್ರತಿನಿತ್ಯ ಮಾಡೋದಕ್ಕೆ ಸಾಧ್ಯ ಆಗುವುದಿಲ್ಲ. ಯಾಕೆ ಅಂತಂದರೆ ಅದರಲ್ಲಿ ನಮಗೆ ಆಹಾರದ ವಿಷಯ ಬಹಳ ಮುಖ್ಯವಾಗುತ್ತೆ. ಆಹಾರದ ಪರಿಣಾಮದಿಂದ ನಮ್ಮಲ್ಲಿ ಆಲಸ್ಯ, ಜಾಡ್ಯತನಗಳೆಲ್ಲ ಬರ್ತದೆ. ಒಂದು ಆ ರೀತಿಯಾದಂಥ. ಇನ್ನೊಂದು ಚಿಂತನೆಗಳಿಂದ ಕೂಡ ನಮಗೆ ಭೂತಕಾಲದ ಆಗಿ ಹೋದ ಘಟನೆಗಳ ಕುರಿತಾಗಿ ಯಾವಾಗಲೂ ಚಿಂತನೆ ಮಾಡ್ತಾ ಇದ್ದರೆ ಚಿಂತೆ ಮಾಡ್ತಾ ಇದ್ದರೆ ಆವಾಗಲೂ ಮನಸ್ಸು ಜಡವಾಗುತ್ತೆ, ಏನು ಉತ್ಸಾಹವನ್ನು ಕಳೆದುಕೊಳ್ಳುತ್ತೆ. ಮತ್ತು ಮುಂದೆ ಏನೋ ಮಾಡಬೇಕು ಅಂಥೇಳಿ ಭವಿಷ್ಯದ ಬಗ್ಗೆ ನಾವು ಚಿಂತನೆ ಮಾಡ್ತಾ ಮಾಡ್ತಾ ಏನೇನೋ ಪ್ಲ್ಯಾನ್ ಹಾಕೋತೇವೆ. ಆವಾಗ ಕೂಡ ಸ್ವಲ್ಪ ಅದು ಆ ಪ್ರೆಸೆಂಟ್ ಟೆನ್ಸ್ನಿಂದ ಈಗ ನಾನು ನನ್ನ ಏನು ಮಾಡಬೇಕು ಅನ್ನೋದರಿಂದ ಮರೆತು ಹೋಗಿ ಆ ಭವಿಷ್ಯದ ಚಿಂತನೆಗಳಲ್ಲಿ ತೊಡಗ ತೊಡಗಿಕೊಳ್ತೇವೆ. ಅದನ್ನೆಲ್ಲ ನಾವು ಒಂದು ಬೆಳಗ್ಗೆ ಎಂಟು ಗಂಟೆಯ ನಂತರ ಈ ರೀತಿಯಲ್ಲಿ ಯೋಚನೆಗಳನ್ನು ಇಟ್ಕೊಳ್ಳೋಣ. ಪ್ಲ್ಯಾನ್ ಮಾಡೋದಾಗಿರ್ಬೋದು, ಹಿಂದಿನಿಂದ ಆದಂಥ ಪಾಠಗಳನ್ನು ಕಲಿಯೋದಾಗಿರ್ಬೋದು, ಅವೆಲ್ಲ ಜೀವನಕ್ಕೆ ಸಂಬಂಧಪಟ್ಟದ್ದು. ಆದರೆ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಭಗವಂತನನ್ನು ಸ್ಮರಣೆ ಮಾಡಿಕೊಳ್ಳೋದು. ಪರಮಾತ್ಮ ಕೊಟ್ಟಿದ್ದಾನೆ, ಶರೀರವನ್ನು ಕೊಟ್ಟಿದ್ದಾನೆ, ಇಷ್ಟೆಲ್ಲ ಸೃಷ್ಟಿಯನ್ನು ಸೃಷ್ಟಿ ಮಾಡಿ ಆ ಶರೀರ ಅನುಭವಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾನೆ. ಅವನಿಗೆ ಮೊದಲು ನಾವು ಕೃತಜ್ಞತೆಗಳನ್ನು ಹೇಳಿ ಆಮೇಲೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ನಾವು ನಮಗೋಸ್ಕರ ಅದು ಇದಕ್ಕೆ ಯೋಗಾಸನಕ್ಕೆ ಕೊಡೋಣ. ಒಂದು ಹತ್ತು ಹದಿನೈದು ನಿಮಿಷ ಸ್ವಾಧ್ಯಾಯಕ್ಕೆ ಕೊಡೋಣ. ತನ್ಮೂಲಕ ನಾವು ಹೊಸ ರೀತಿಯ ಜೀವನವನ್ನು ನಡೆಸೋದಕ್ಕೆ ಪ್ರೇರಣೆಯನ್ನು ಪಡ್ಕೊಳ್ಳೋಣ. ಆಹಾರದ ವಿಷಯ ಅಂತ ಹೇಳಿದೆ, ಅದಕ್ಕೆ ಶ್ರೀಕೃಷ್ಣ ಹೇಳಿದಂಥ ಮಾತು ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ. ಯುಕ್ತವಾದಂಥ ಆಹಾರ, ಯುಕ್ತವಾದಂಥ ವಿಹಾರ ಮತ್ತು ನಮ್ಮ ಕರ್ಮಗಳಲ್ಲಿ ಕೂಡ ಯುಕ್ತವಾದಂಥ ನಿದ್ರೆ, ಇವೆಲ್ಲವನ್ನು ಕೂಡ ನಾವು ಒಂದು ಯುಕ್ತತೆಯನ್ನು, ಹಿತವನ್ನು, ಹಿತವಾದ ಮಾರ್ಗವನ್ನು ನಾವು ಅನುಸರಿಸಿದರೆ ಅದೇ ಒಂದು ಯೋಗ ಅಂತ. ಆ ಯೋಗ ನಮ್ಮ ದುಃಖ ಅಂದರೆ ದುಃಖವನ್ನು ನಾಶ ಮಾಡುತ್ತೆ ಅಂತ. ನಮ್ಮ ಶರೀರಕ್ಕೆ ಬಂದಿರತಕ್ಕಂಥ ನೋವು, ದುಃಖ ಅಂದರೆ ಆ ಶರೀರ ಮನಸ್ಸುಗಳು ಅನುಭವಿಸ್ತಾ ಇದ್ದಲ್ಲ, ಆ ನೋವಿನಿಂದ ನಾವು ಪಾರಾಗುವುದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಅದಕ್ಕೆ ಪ್ರೇರಣೆ ಇವತ್ತಿನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಗಲಿ ಅಂತೇಳಿ ಹಾರೈಸ್ತೇವೆ.